ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back new vlog video. ಇವತ್ತು ವ್ಲಾಗ್ ಅಂದ್ರೆ ನಮ್ಮ ಹೊಲದಾಗ ಗೊಂಜಾಳ ಮತ್ತು ಶೇಂಗಾ ಹಾಕ್ಲತ್ತಿದ್ದೀರಿ. ಹೆಂಗೆ ಹೆಂಗೆ ಹಾಕ್ತೀವಿ ಅನ್ನೋದು ನೋಡ್ಕೊಂಬರೋನು ಬರ್ರಿ. ನಮ್ಮ ರಮಮ್ಮಗ ಕಾಳು ಹಾಕೋದೈತಿ ಬಾ ಮಾಮ ಅಂತೇಳೋಣ. ಅವರು ಟ್ಯಾಕ್ಟರ್ ತೊಗೊಂಡು ಬಂದಿರ್ರಿ. ಸಾಲ್ ಬಿಟ್ಟು ಹೋಗುತ್ತಾ ಮುಂದೆ ಹೋದ್ರು ನಾವು ಹಿಂದೆ ಕಾಳು ಹಾಕ್ಲಕ್ಕಿದ್ದೀವಿ ರೀ. ಸಾಲ್ ಹೊಡ್ಲಕ್ಕೆ ಇಟ್ಟು ಪಚ್ಚ ಅದಾರ್ರಿ. ಒಂದು ಗೆರೆ ಹೊಡೆದಂಗೆ ಸಾಲ್ ಬಿಡ್ತಾರ. ಮೊದಲ ಕಾಳು ಹಾಕ್ಲಕ್ಕ ಚೆನ್ನಪ್ಪಗಳಲ್ಲಿ ಹೋದೆವ್ರಿ. ಚೆನ್ನಪ್ಪಗಳಲ್ಲಿ ಗಿಡ್ಡೆ ಎಲ್ಲರಿಗೆ ಗೊಂಜಾಳ ಕಾಳು ತಂದು ಕೊಡ್ಲಕ್ಕಿದ್ರಿ. ಗೊಂಜಾಳ ಕಾಳು ಮತ್ತು ಕಾತ ಕಮ್ಮಿ ಬಿದ್ದವ್ರಿಗೆ ಹಾಕ್ಲಕ್ಕಿದ್ದವ. ನಮಗೂ ಕೂಡ ತಂದು ಕಾಳು ಹಾಕಿದ್ರಿ. ಕಾಳು ಕೊಟ್ಟ ಮೇಲೆ ನಾವು ಒಂದು ಸಾಲು ಹಿಡಿದು ಕಿಶಿಂದ ನಾವು ಗೊಂಜಾಳ ಕಾಳು ಹಾಕ್ಲಕ್ಕ ಸ್ಟಾರ್ಟ್ ಮಾಡಿದೀವಿ ರೀ. ನಾನು ಗೊಂಜಾಳ ಕಾಳು ಹಾಕ್ಲಕ್ಕ ಚಾಲು ಮಾಡೀನಿ. ನಾವು ಮೊದ್ಲು ಸಾವ್ಕಾಸ ಹೋಗ್ಯಾವ್ರ ಆತೀರಿ. ನೋಡ್ರಿ ಹೆಂಗೆ ಹಾಕ್ಲತ್ತಿದೀವಿ ಅನ್ನೋದು. ಒಂದು ಪೂಟಿಗೆ ಒಂದು ಕಾಳು ಒಗಿಲತ್ತಿದ್ದೀವಿ ರೀ. ಟೋಟಲ್ದಾಗ 5 ಮಂದಿ ಕಾಳು ಹಾಕ್ಲಕ್ಕಿದ್ದೀವಿ ರೀ. ಇಬ್ರು ಖಾತಾ ಒಗಿಲಕ್ಕಿದ್ರು. ನಮ್ಮ ರಮಮ್ಮ ಅಂತರೂ ಸಾಲು ಸಿಲ್ಲಕ್ಕಾದ್ರೂ ಹಂಗೆ ಅವ್ರು ಸಾಲು ಬಿಟ್ಕೋತ ಮುಂದೆ ಹೊಂಟಿದ್ರು. ನಮಗೆ ರೀ ಅಂಜಿಕೆ ಬರ್ಲತ್ತಿತ್ತು, ಸಾಲು ರೀ ಹೆಚ್ಚಾಗ್ಯಾವು, ನಾವು ಒಗ್ಯಾವ್ರಿ ಕಮ್ಮಿ ಇದೇವು ಅಂತೇಳಿ. ಹಂಗೆ ಚೆನ್ನಪ್ಪಗಳಲ್ಲಿ ಆಗಿ ಬಂದ ಬಳಿಕ ನಮ್ಮಲ್ಲಿ ಸಾಲು ಬಿಟ್ಟು ಕಿಶಿಂದ ನಮ್ಮಲ್ಲಿ ಮೊದಲು ಶೇಂಗಾ ಕಾಳು ಹಾಕ್ಲಕತ್ತೀವಿ ರೀ. ನೋಡಿ ಬರ್ರಿ ಹೆಂಗೆ ಹಾಕ್ತೀವಿ ಶೇಂಗಾ ಕಾಳು. ನಮ್ಮ ಸ್ವಲ್ಪ ದಟ್ಟ ಆತಾವ ತಲಾತಿದ್ರಿ ಎಲ್ಲರೂ. ನಾವು ಹಾಕಿದೀವಿ ಬಂದಂಗೆ. ಇನ್ನು ನಾಟಿದ ಬಳಿಕ ಗೊತ್ತಾಗ್ತದೆ ರೀ ಯಾರು ದಟ್ಟ ಆಗ್ಯಾವ ಯಾರು ಇದು ಆಗ್ಯಾವ ಅನ್ನೋದು. ನೋಡಿರಿ ಹಿಂಗೆ ಹಾಕ್ತೀವಿ. ನಾವು ಕಾಳು ಹಾಕ್ಲಕತ್ತಿದ್ದೀವಿ ರೀ. ನಮ್ಮ ರಮಮ್ಮಂದ ಸಾಲು ಬಿಡೋದು ಆಯ್ತು ರೀ. ಸಾಲು ಬಿಡೋದು ಆದ ಬಳಿಕ ಅವರು ಆ ದಿಂಡು ಬಡಿಸ್ಕೇಶಿಂದ ಸಾರಟಿ ಹೊಡಿ ದಿಂಡು ಜೋಡ್ಸ್ಕೊಂಡು ಇದು ಮಾಡಿ ಅವ್ರು ಸಾರಟಿ ಹೊಡ್ಲಿಕ್ಕೆ ಚಾಲು ಮಾಡಿರಿ. ನೋಡಿರಿ ಹೆಂಗೆ ಸಾರಟಿ ಹೊಡ್ಲತ್ತಾನ ಈಗ. ನೋಡಿರಿ ಸಾರಟಿ ಹೊಡ್ಲತ್ತಾನ. ಸಾರಟಿ ಹೆಂಗಾಗ್ಯಾವ ಅನ್ನೋದು ಕಮೆಂಟ್ ಮಾಡಿರಿ. ಹಂಗೆ ಒಂದು ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ, ಒಂದು ಲೈಕ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸಿ ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀವಿ ಅಂತ ಹೇಳಿ ಇಲ್ಲಿಗೆ ನಮ್ಮ ವಿಡಿಯೋ ಮುಗಿಸ್ಲಾತಿದ್ದೀವಿ ರೀ. ಎಲ್ಲರಿಗೂ ಧನ್ಯವಾದಗಳು.